ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬೆಳಗಿನ ಬುಧವಾರದ ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಸಾಲೆ ಎಲ್ಲ ಖಾಲಿಯಾಗಿತ್ತು, ಮಸಾಲೆ ಬಾಕ್ಸ್ಗಳಲ್ಲಿ ತಿಂಡಿ ಮಾಡೋಣ ಅಂತ ಬಂದೆ, ನೋಡಿದೆ. ಅದೇ ಟೈಮಲ್ಲೇ ಹಾಗೆ ಬಾಕ್ಸನ್ನು ಕ್ಲೀನ್ ಮಾಡಿ ಎಲ್ಲನೂ ಸಹ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಈ ಮ ಅಡುಗೆ ಮನೆಯಲ್ಲಿ ಮಸಾಲೆ ಬಾಕ್ಸನ್ನು ಫಿಲ್ ಮಾಡೋದು ನನಗೆ ನೋಡಿದ್ರೆ, ನಾವು ಚಿಕ್ಕ ಹುಡುಗರಲ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಜಾಮಿಟ್ರಿ ಬಾಕ್ಸನ್ನು ಆರ್ಗನೈಸ್ ಮಾಡ್ತಾಯಿದ್ರಲ್ಲ, ನನಗೆ ಅದೇ ನೆನಪು ಬರುತ್ತೆ, ಹಿಂದಿನ ನೆನಪು. ಸೊ ಅದೇ ಥರ ಮಸಾಲೆ ಬಾಕ್ಸ್ ಖಾಲಿ ಆದ ತಕ್ಷಣ ನನಗೆ ಮಾಡ್ಕೊ ಮಾ ಅದು ಎಲ್ಲ ಫಿಲ್ ಮಾಡಿಟ್ರೇ ಒಂದು ನನಗೆ ಲಕ್ಷಣ ಅನಿಸೋದು. ಅಡುಗೆ ಮಾಡಬೇಕಂದ್ರೆ ಪ್ರತಿಯೊಂದು ಸಾಸಿವೆ ಒಂದು ಹತ್ರ ಇರುತ್ತೆ, ಗರಂ ಮಸಾಲೆ ಒಂದು ಹತ್ರ ಇರುತ್ತೆ, ಅರಿಶಿನ, ಏನೇ ಸ್ಪೈಸಸ್ ಇರ್ಬೋದು, ಪ್ರತಿಯೊಂದನ್ನು ಹುಡುಕಿ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಬೆಳಗ್ಗೆ ಟೈಮ್ ಅಂತೂ ತುಂಬಾ ರಿಸ್ಕ್ ಇರುತ್ತೆ, ಅದರಲ್ಲೂ ಬೇಗ ಆಗಬೇಕಲ್ಲ, ತಿಂಡಿನೇ ಆಗಿರ್ಬೋದು, ಸಾಂಬಾರೇ ಆಗಿರ್ಬೋದು, ನನಗೆ ಹುಡ್ಕಾಡೋ ರೀತಿ ಇರಬಾರ್ದು ಅಂತ ಬೇಗ ಬೇಗ ನಾನು ಈ ರೀತಿ ಮುಗ್ದಿದ ತಕ್ಷಣವೇ ಫಿಲ್ ಮಾಡಿಟ್ಕೊಳ್ತೀನಿ. ಈ ನಡುವೆ ರೀಸೆಂಟಾಗಿ ತೊಗೊಂಡಿದ್ದಿದ್ದು ಮಸಾಲೆ ಬಾಕ್ಸು. ಮೊದಲು ಪ್ಲಾಸ್ಟಿಕ್ ಒಂದರಲ್ಲಿ ನಾನು ಆರ್ಗನೈಸ್ ಮಾಡಿ ಇಟ್ಕೊತಾ ಇದ್ದೆ. ಯಾಕೋ ನನಗೆ ಪ್ಲಾಸ್ಟಿಕ್ ಯೂಸ್ ಮಾಡೋದು ಅಷ್ಟೇನು ಒಳ್ಳೆಯದಲ್ಲ ಅನ್ನಿಸ್ತು, ಅದರಿಂದ ಚೇಂಜ್ ಮಾಡಿದ್ದೀನಿ. ಸೊ ಇವತ್ತಿನ ಬೆಳಗ್ಗೆ ಇಷ್ಟ ಆಗಿತ್ತು. ಇದೆಲ್ಲ ಮಾಡೋ ಅಷ್ಟರಲ್ಲೇ ಗಡಿಬಿಡಿ ಆಯಿತು, ಸ್ವಲ್ಪ ಬೇಗ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಗೆ ತಿಂಡಿಗಳನ್ನು ಏ ಸುಲಭವಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮೆಂತ್ಯ ಸೊಪ್ಪು ತೊಗೊಂಬಂದಿದ್ದೆ. ಮೆಂತ್ಯ ಸೊಪ್ಪು ಬಾತ್ ಮಾಡಿಬಿಡೋಣ ಅಂತ. ಹಾಗೆಯೇ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ. ಕಾಳುಗಳನ್ನೆಲ್ಲ ನೆನೆಸಿಡೋಣ, ಈಗಿನ ಬಿಸಿಲು ಸ್ಟಾರ್ಟ್ ಆಯ್ತಲ್ವ, ನನ್ನ ಬಾಡಿ ಅಂತೂ ತುಂಬಾ ಹೀಟು. ಸ್ವಲ್ಪ ಸಬ್ಜಾ ಸೀಡ್ಸ್ ನೆನೆಸಿಟ್ಬಿಟ್ಟು ಆಮೇಲೆ ಮಧ್ಯಾಹ್ನ ನಿಂಬೆಹಣ್ಣು ಹಾಕಿ ಕುಡಿಯೋಣ ಅಂತ ಹೇಳಿಬಿಟ್ಟು ಸಬ್ಜಾ ಸೀಡ್ಸನ್ನು ನೆನೆಸಿಡ್ತಾ ಇದ್ದೀನಿ. ಸೊ ಇದೆಲ್ಲ ಕೆಲಸ ಮುಗಿಯೋ ಅಷ್ಟರಲ್ಲಿ ರಾತ್ರಿ ಅಲಸಂದೆ ಕಾಳನ್ನು ನೆನೆಸಿಟ್ಟಿದ್ದೆ. ಸೊ ಅದನ್ನು ಒಂದು ಉಸ್ಲಿ ಮಾಡಿಬಿಟ್ಟು ಬೆಳಗ್ಗೆ ತಿಂಡಿಗೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಒಂದೆರಡು ಟೀ ಸ್ಪೂನ್ ಎಣ್ಣೆ, ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ಇದ್ರ ಜೊತೆ ಹಸಿ ಹಸಿ ಕರಿಬೇವಿನ ಎಲೆಗಳನ್ನು ಒಂದು ಹತ್ತು ಎಲೆ ಹಸಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಒಂದು ಎರಡು ಮೂರು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಗೆಯೇ ಒಂದು ಎರಡು ಹಸಿ ಮೆಣಸಿನ್ಕಾಯನ್ನು ಈ ರೀತಿ ನೀರು ಹಾಕದೇನೆ ಮಿಕ್ಸಿಯಲ್ಲಿ ಪಲ್ಸ್ ಮಾಡಾಕೋಣ. ನೀವು ತೆಂಗಿನಕಾಯಿ ತುರಿ ಹಾಗೆ ತುರಿದು ಹಾಕ್ಕೊಳ್ಬೋದು. ನಾನು ತುರಿಯೋಷ್ಟು ಪೇಷನ್ಸ್ ನನಗಿರಲ್ಲ, ಯಾವಾಗಲೂ ನಾನು ಇದೇ ರೀತಿಯೇ ಮಾಡ್ಕೊಳ್ತೀನಿ. ಆಮೇಲೆ ಈ ಅಲಸಂದಿ ಕಾಳು ನೆನೆಸಿಟ್ಟಿರೋದನ್ನ ಒಂದು ಎರಡು ವಿಷಲ್ ತೆಗೆಸಿಟ್ಕೊಂಡಿದ್ದೆ. ಅದನ್ನು ನೀರನ್ನು ಶೋಧಿಸ್ಬಿಟ್ಟು ಸ್ವಲ್ಪ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಅಳಸಂದ್ರಿ ಕಾಳು ಉಸ್ಲಿನೂ ರೆಡಿ ಆಯಿತು. ಅದರ ನೀರನ್ನು ಚೆಲ್ಲಲಿಕ್ಕೆ ಹೋಗಬೇಡಿ, ಇಲ್ಲ ಅದಕ್ಕೆ ಸ್ವಲ್ಪ ಪೆಪ್ಪರನ್ನು ಹಾಕಿಬಿಟ್ಟು ಕುಡಿದ್ರೆ ಚೆನ್ನಾಗಿರುತ್ತೆ ಸೂಪ್ ಥರ. ಇಲ್ಲಾಂದರೆ ಏನಾದರೂ ಸಾಂಬಾರುಗಳಾಗಿರ್ಬೋದು, ಚಪಾತಿ ಕಲಸೋಂಥ ಟೈಮಲ್ಲಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಪ್ರೋಟೀನ್ ಇರುತ್ತೆ ಅದರಲ್ಲಿ. ಸೊ ಈಗ ನೋಡಿ, ಮೆಂತ್ಯ ಸೊಪ್ಪನ್ನು ಮೆಂತ್ಯ ಸೊಪ್ಪನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ ರಾತ್ರಿಯೇ. ಅದನ್ನು ಹಾಕ್ಬಿಟ್ಟು ಸಿಂಪಲ್ಲಾಗಿ ಒಂದು ಸ್ವಲ್ಪ ಹಸಿ ಬಟಾಣಿ ಇದೆಲ್ಲ ಹಾಕ್ಬಿಟ್ಟು ಮೆಂತ್ಯ ಬಾತು ರೆಡಿ ಆಯಿತು. ಇವತ್ತಿನ ಬೆಳಗಿನ ತಿಂಡಿ ಈ ರೀತಿ ಇತ್ತು. ಹಾಗೆಯೇ ನನ್ನ ಕೆಲಸಗಳು ಈ ರೀತಿ ಇತ್ತು. ಮತ್ತೆ ಒಂದು ಒಳ್ಳೆ ವೀಡಿಯೋದೊಂದಿಗೆ ಸಿಗ್ತೀನಿ. ಆದಷ್ಟು ನಮಗೆ ಹೆಲ್ಪ್ ಆಗುವಂತಹ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್.